ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಇಲ್ಲಿವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much friends. ಅಮ್ಮ ಪ್ಲೀಸ್ ಅಮ್ಮ, ನಾನು ಹೋಗಲ್ಲಮ್ಮ ಸ್ಕೂಲಿಗೆ. ಹೋದ್ರೆ ಸರ್ ಹೊಡಿತಾರೆ ನನಗೆ. ನಾನು ಹೋಮ್ವರ್ಕ್ ಬೇರೆ ಮಾಡಿಲ್ಲಮ್ಮ. ಇವತ್ತು ಒಂದಿನ ಲೀವ್ ಹಾಕ್ತೀನಮ್ಮ, ಪ್ಲೀಸ್ ಅಮ್ಮ. ಏನು ಹೊಡೆಯಲ್ಲ ಸಾರು, ಹೋಗು ಸುಮ್ಮನೆ. ಹಾ, ಏನ್ ಮನೇಲಿ ಏನ್ ಮಾಡ್ತೀಯ? ಸುಮ್ಮನೆ ಹೋಗ, ಹುಡುಗರ ಜೊತೆ ಆಟ ಆಡಕ್ಕೆ ನೀನು ನಾಟಕ ಆಡೋದಾ? ತಿಂಗಳಲ್ಲಿ ಕರೆಕ್ಟಾಗಿ ಒಂದು ವಾರ ಹೋಗಲ್ಲ ಸ್ಕೂಲಿಗಂತೆ, ಬರೀ ಲೀವ್ ಹಾಕೋದೇ ಆಯ್ತು. ನೋಡು ಅರವಿಂದ, ನನ್ನ ಕೋಪ ಬರ್ಸ್ಬೇಡ. ನನ್ನ ಕೋಪ ಬಂದ್ರೆ ಗೊತ್ತ ತಾನೇ? ಹಾ, ಚೆನ್ನಾಗಿ ಬೀಳ್ತವೆ.
ಆ ಅಮ್ಮನಿಗೆ ಹೇಳಿ ಓಡಿಸ್ತೀನಿ ಓಡಿಸ್ತೀನಿ ಅಂತಿದ್ದ, ಅವನಿಗೆ ಇವತ್ತು ಪೂಜೆ ಕಾದೈತಿ. ನಾವು ಸ್ವಲ್ಪ ಹುರಿಯೋ ಬೆಂಕಿಗೆ ತುಪ್ಪ ಸುರಿಯೋಣ, ಇವತ್ತು ಅರವಿಂದಕ್ಕೆ ಪೂಜೆ ಮಾಡ್ಸೋಣ. ಯಾಕೆ ಅರವಿಂದು ಹೋಗ್ಬೇಕಲ್ಲಪ್ಪ ಸ್ಕೂಲಿಗೆ? ಹಾಂ, ಸಾರೇನು ಹೊಡಿಯಲ್ಲ, ಹೋಗ್ಬೇಕು. ನೀನು ಹೋಗಿ ಚೆನ್ನಾಗಿ ಓದಲಿ ಅಂತ ತಾನೇ ನಿಮ್ಮಮ್ಮ ನಿನಗೆ ಏನು ಬೇಕೋ ಮಾಡಿಕೊಡೋದು ನೋಡೋದು. ಹಾಂ, ಹೋಗಲ್ಲ ಅಂದರೆ ಹೆಂಗೆ? ಹಾಂ, ಬೆಳಗ್ಗೆನೇ ಎದ್ದು ಪಾಪ ನಿಮ್ಮಮ್ಮ ನಿನಗೆ ಟಿಫನ್ ಮಾಡಿಕೊಡೋದು, ಬಾಕ್ಸ್ ಕೊಡೋದು, ರೆಡಿ ಮಾಡೋದು. ಅಬ್ಬಬ್ಬಬ್ಬಬ್ಬಬ್ಬ, ಎಷ್ಟು ಕೆಲಸ ಮಾಡ್ತಾಳೆ ಅಮ್ಮದ ಪಾಪ ನಿನಗೋಸ್ಕರ. ನೀನು ನೋಡಿದ್ರೆ ಹೋಗಲ್ಲ ಅಂತೀಯಲ್ಲ ಅರವಿಂದು.
ಯೋ, ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ನಿನ್ನ ಅಕ್ಕಲೆಲ್ಲ ಇಲ್ಲಿ ಬೇಡ. ನೀನ್ ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಹೋಗಿ ಹೋಗಿ ಆ ಚಿಕ್ಕ ಹುಡುಗನ ಜೊತೆ ಪೈಪೋಟಿ ನಿಂತಿದ್ಯಾ ನೀನು? ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು ಸೈಲೆಂಟಾಗಿ, ಇಲ್ಲಾಂದ್ರೆ ಅವನಿಗೆ ಬಿಡ ಏಟು ನಿನ್ನೆ ಬೀಳ್ತದೆ ಇವಾಗ ನೋಡು.
ಅಯ್ಯೋ ದೇವ್ರೇ, ಇವನ್ ತಗ್ಲಕ್ಕೆ ಹೋಗಿ ನಾನೇ ತಗ್ಲತ್ಕೊಂತೀನಲ್ಲಪ್ಪ. ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರೋಯ್ತು. ಇಲ್ಲಾಂದರೆ ಬೆಳ ಬೆಳಗ್ಗೆ ಬಿಸಿ ಬಿಸಿ ಕಜ್ಜಾಯ ನಂಗೆ ಸಿಕ್ಕುತ್ತೆ ಆಮೇಲೆ.
ನೋಡು ಅರವಿಂದ್, ಈ ಕಡೆ ತಿರುಗು ನೋಡು ಸ್ವಾಮಿ. ಆ ನೀನು ಚೆನ್ನಾಗಿ ಹೋದ್ರೆ ತಾನೇ ನೀನು ಆಫೀಸ್ ಕೆಲ್ಸಕ್ಕೆ ಹೋಗೋದು, ಇಲ್ಲಾಂದ್ರೆ ಇವಾಗ ನಿಮ್ಮ ಅಪ್ಪ ಹೋಗ್ತಾನಲ್ಲ ಕೂಲಿಗೆ. ಹಾ, ಅಡ್ಡ ಕೊಟ್ಟ ಬಂಡಿಲಿ ಡುರ್ರು ಡುರ್ರು ಅನ್ಕೊಂಡು ಅಂತ ಗಾಡೀಲಿ ಓಡಾಡಕ್ ನಿಂಗೆ ಇಷ್ಟನಾ? ಹಾ ಹೇಳು ನೋಡು. ಆ ಬಣ್ಣ ನೋಡಿದೆ ತಾನೇ ನೀನು? ಆ ಮಹೇಶ್ ಅಣ್ಣ ನೋಡ್ದ? ಚೆನ್ನಾಗಿ ಓದಿ ದೊಡ್ಡ ಆಫೀಸಲ್ಲಿ ಕೆಲ್ಸಕ್ಕೆ ಹೋಗ್ತೈತೆ ಅಣ್ಣ. ಹಾ, ದೊಡ್ಡ ದೊಡ್ಡ ಬೈಕು, ಹ್ಮ್ ಕಾರು ಎಲ್ಲ ತಗೋತೈತೆ ಅಣ್ಣ. ನೀನು ಹತ್ರ ಆಗ್ಬೇಕಂತ ನನ್ಗೇನು ಆಸೆ ಇಲ್ಲ? ಹಾ, ಹೋಗಪ್ಪ, ಹೋಗಿ ಚೆನ್ನಾಗಿ ಹೋದ್ರೇನೆ ನಿನ್ನ ಹತ್ರ ಎಲ್ಲ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ನೀವು ಅಪ್ಪನ ಥರ ಇರ್ಬೇಕಾಗುತ್ತೆ ಊರು ಸುತ್ಕೊಂಡು. ಹಾ ಹೌದಮ್ಮ, ಚೆನ್ನಾಗಿ ಹೋದ್ರೆ ಹತ್ರ ಗಾಡಿ ಎಲ್ಲ ತಗೊಳಕ್ಕಾಗೋದಮ್ಮ? ಹಾ ಸರಿಯಮ್ಮ, ನಾನು ಚೆನ್ನಾಗಿ ಓದ್ತೀನಿ, ನಾನು ಹೋಗ್ತೀನಿ ಸ್ಕೂಲಿಗೆ. ನಾನು ಚೆನ್ನಾಗಿ ಓದಿ ದೊಡ್ಡನ ಮೇಲೆ ಅದೇ ಥರ ಗಾಡಿ ತಗೊಂತೀನಮ್ಮ, ದೊಡ್ಡ ಗಾಡಿ, ಆಮೇಲೆ ದೊಡ್ಡ ಮನೆ ನಮಗೆ ತಗೊಂತೀನಮ್ಮ.
ಜಾಣ ಮರಿನಿ, ಹೇಳಿದ್ದೆಲ್ಲ ಅರ್ಥ ಮಾಡ್ಕೊಂತೀಯ. ಯೋ, ಹಂಗೆ ನಿಂತ್ಕೊಂಡೆ ಸಾಕು ನೀನು ಸಾಕಲ್ಲಿ. ಹೋಗಿ ಮಗುನ ಗಾಡಿಲಿ ಕರ್ಕೊಂಡೋಗಿ ಹುಷಾರಾಗಿ ಸ್ಕೂಲಲ್ಲಿ ಬಿಟ್ಬಿಟ್ ಬಾ, ಅರ್ಥ ಆಯ್ತಾ? ಆ, ನೀನ್ ಡಕೋಟದಲ್ಲಿ ಇರಿ, ಆಮೇಲೆ ಎಲ್ಲನ ಬೀಳ್ಸ್ ಕೇಳ್ಸಿ ಮಗುನ. ನೀನ್ ಬಿದ್ರು ಪರವಾಗಿಲ್ಲ, ನನಗೇನ್ ಚಿಂತೆ ಇಲ್ಲ. ಮಗುಗ್ ಮಾತ್ರ ಏನೂ ಆಗ್ಬಾರ್ದು, ಫಸ್ಟ್ ಹೇಳಿದೀನಿ.
ಹ್ಞೂ ಸರಿ ಅಮ್ಮೋದ.
ಹುಷಾರಾಗಿ ಹೋಗು ಅರವಿಂದು, ಆಯ್ತಾ? ಹ್ಮ್, ಚೆನ್ನಾಗಿ ಓದು. ಹಾ, ಅಮ್ಮಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ, ನಾನು ಹೋಗ್ತೀನಿ. ಆ? ಅಪ್ಪ ಜೊತೆ ಹೋಗು ಹುಷಾರಾಗಿ. ಹ್ಮ್ ಸರಿಮಾ. ಆದ್ರೆ ಅಪ್ಪಗೆ ಹೇಳಕ್ ಹೇಳು ನಮ್ಮ ಸರ್ ಹತ್ರ ಆ, ಹೊಡಿಬೇಡ ಅಂತ. ಇವತ್ತು ಹೋಮ್ವರ್ಕ್ ಮಾಡಿಲ್ಲ ಅಮ್ಮ, ಅಪ್ಪಗೆ ಹೇಳು ಅಂತ ಹೇಳಮ್ಮ. ಹ್ಮ್, ನಾನು ಹೇಳ್ತೀನಿ ಬಿಡು. ಅಯ್ಯೋ, ಆ, ಮಗು ಹೇಳ್ದಂಗೆ ಆ, ಇದೊಂದ್ಸತಿ ಹೇಳು. ಹಾ, ಆಮೇಲೆ ನೆಕ್ಸ್ಟ್ ಟೈಮಿಂದ ಚೆನ್ನಾಗಿ ಓದ್ಕೊಂತಾನೆ ನನ್ನ ಮಗ. ಹಾ, ಹೇಳ್ಬಾ, ಹೇಳದೆ ಬರಬೇಡ ಅಷ್ಟೇ. ಹಾ? ಹೇಳ್ಬಿಟ್ಟು ಹುಷಾರಾಗಿ ಬಿಟ್ ಬಾ.
ಹ್ಞೂ ಹ್ಞೂ ಅದೆಲ್ಲ ಹೇಳ್ಕೊತೀನಿ, ನೀನು ಹೋಗು. ಏನಾದ್ರು ಬಂದ ನಿಮ್ಮ ಅಮ್ಮನಿಗೆ ಹೇಳಿ ಸಾರಿಗೆ ಹೇಳು ಅಂತ ಹೇಳಿಸ್ತೀಯಾ? ಅಲ್ಲಿ ಏನು ಹೇಳ್ತೀನಿ ಗೊತ್ತಾ? ಬಾ, ಇವತ್ತು ಸರಿಯಾಗಿ ಪೂಜೆ ಮಾಡಿಸ್ತೀನಿ ನಿನಗೆ. ಮನೇಲಿ ನನಗೆ ಪೂಜೆ ಮಾಡಿಸ್ತೀಯಲ್ಲ, ಅದೇ ಪೂಜೆ ನಿನಗೆ ಅಲ್ಲಿ ಮಾಡಿಸ್ತೀನಿ ನಾನು.
ಹೌದೇನಪ್ಪ? ಕರೀಲ ಅಮ್ಮನ, ಅಮ್ಮ ಫಸ್ಟ್ ನಿನ್ಗೆ ಪೂಜೆ ಮಾಡ್ಬಿಡುತ್ತೆ.
ಇವನ್ಗೇನಾರು ಹೇಳು ಭಯಕ್ಸನ ಅಂದರೆ ಇವನು ನನಗೆ ಭಯಕ್ಸ್ತಾನೆ. ಏ ಬೇಗ ಬಾರೋ, ಟೈಮ್ ಆಗುತ್ತೆ, ನೀನು ಬಿಟ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ಬೇಕು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಹ್ಞೂ ಈ ಚಿಕ್ಕ ಹುಡುಗ ಎಲ್ಲ ನಮ್ಮನ್ನು ಆಡ್ಕೊಂಡಾಗ ಹೆಂಗಾಯ್ತು. ಇನ್ನು ಅಲ್ಲೇ ನಿಂತ್ಕೊಂಡಿದ್ದೀನೋ, ಬೇಗ ಬಾರೋ, ನಂಗೆ ಟೈಮ್ ಆಗುತ್ತೆ ಕೆಲಸಕ್ಕೆ.
ಬರ್ತಾ ಇದ್ದೀನಿ ಅಪ್ಪ, I love you ಅಪ್ಪ.
ಹಾಂ, ಏನೋ ಮೋದ, ನನಗೂ ಲಕ್ಷ್ಮಿ ಮಾತಾಡಿಸ್ಬೇಕಂತ ತುಂಬ ಆಸೆ. ಹೋಗಿ ನೋಡ್ಕೊಂಬರೋಣ ಅಂದರೂ ಕೂಡ ಅಲ್ಲಿ ಹೋದರೆ ಅವರತ್ತೆ ನೋಡಕ್ಕೆ ಬಿಡಲ್ಲ, ಮಾತಾಡೋಕ್ಕೆ ಬಿಡಲ್ಲ. ಯಾಕಾದರೂ ಮದುವೆ ಮಾಡೋದ್ನೋ ಅನ್ನಿಸ್ತೈತೆ ಇವಾಗ.
ಬಿಡತ್ತೆ, ಯಾಕಂಗ ಅನ್ಕೊಂತೀಯ? ಅವ್ರ ಅತ್ತೆ ಹಂಗಿರ್ಬೋದು. ಹಾ, ಆದ್ರೆ ನೋಡು ಅಳಿಯ ಎಷ್ಟು ಒಳ್ಳೆಯವನು, ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ. ಹಾ, ನೀನಂಗೆಲ್ಲ ಅನ್ಕೊಳಕ್ ಹೋಗ್ಬೇಡ, ಸುಮ್ಮನೆ ಇರು. ಇನ್ನೆಷ್ಟು ದಿನ ಆ, ಕಷ್ಟ ಬಂದ್ಮೇಲೆ ಸುಖನೂ ಬಂದೇ ಬರ್ತೈತೆ. ಆ, ಏನ್ ನಿನ್ಗೆ ಅಷ್ಟು ಬೇಜಾರಾದ್ರೆ ಫೋನ್ ಮಾಡ್ಕೊಡ್ಲಾ, ಮಾತಾಡ್ತೀಯ ನೀನು ಲಕ್ಷ್ಮಿ ಹತ್ರ?
ಹಾಂ, ಏನು ಮಾತಾಡೋದು ಅಮ್ಮದ, ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ. ಯಾಕಾರ ಒಪ್ಕೊಂಡು ಅಂತ ಮದುವೆ ಟೈಮಲ್ಲಿ ಒಪ್ಕೊಂಡಿದ್ನಲ್ಲ, ಇಪ್ಪತ್ತು ಸಾವಿರನ ಹಾಕ್ತೀನಿ ಅಂತ. ಆ ಚಿನ್ನ ಬೇರೆ ಹಾಕಿಲ್ಲ, ಅದಕ್ಕೆ ಅವ್ರ ಅತ್ತೆ ಕಾಟ ಕೊಡ್ತಾಳೆ. ಸಾಲಿದ್ಕೆ ಇನ್ನು ಮಗು ಬೇರೆ ಆಗಿಲ್ಲ. ಹಾಂ, ಅದಕ್ಕೂ ಚುಚ್ಚಿ ಚುಚ್ಚಿ ಅಂತಾರೆ. ನನ್ನ ಮಗಳು ಪಾಪ ಅಲ್ಲಿ ಎಷ್ಟು ನೋವು ತಿಂತಾಳೋ ಗೊತ್ತಿಲ್ಲ. ಆದರೆ ನಾನು ಫೋನ್ ಮಾಡಿದಾಗೆಲ್ಲ ನಾನು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ ಅಷ್ಟೇ.
ಇಲ್ಲ.
ನೋಡತ್ತೆ, ನೀನ್ ಹಂಗೆಲ್ಲ ಅನ್ಕೊಳಕ್ ಹೋಗ್ಬೇಡ. ಲಕ್ಷ್ಮಿಗಿರೋ ಒಳ್ಳೆ ಮನ್ಸಿಗೆ ದೇವ್ರು ಕೊಟ್ಟೇ ಕೊಡ್ತಾನೆ. ಹಾ, ಏನ್ ಸ್ವಲ್ಪ ದಿನ ಕಷ್ಟ ಇರ್ಬೋದಷ್ಟೇ, ಆದ್ರೆ ದೇವರು ಲಕ್ಷ್ಮಿ ಮೋಸ ಮಾಡಲ್ಲ, ಸುಮ್ಮನೆ ಇರತ್ತೆ, ಬೇಜಾರ್ ಮಾಡ್ಕೊಂಬೇಡ. ನೀನ್ ಹೆಂಗ್ ಬೇಜಾರ್ ಮಾಡ್ಕೊಂಡ್ರೆ ಮಾವನ್ಗೆ ಯಾರು ಹೇಳ್ತಾರೆ ಧೈರ್ಯ? ಹಾ, ಮಾವ ಬೇರೆ ಹಾಸಿಗೆ ಹಿಡ್ದೈತೆ. ಇಂಥ ಟೈಮಲ್ಲಿ ನೀನು ಧೈರ್ಯವಾಗಿ ಹೇಳ್ಬೇಕು ಹೊರ್ತು ನೀನ್ ಹಿಂಗೆಲ್ಲ ಮಾತಾಡಿದ್ರೆ ಮಾವನ್ ಮುಂದೆ ಮಾವ ಇನ್ನೂ ಯೋಚನೆ ಮಾಡಲ್ವಾ? ಹಾ, ಆ ಲಕ್ಷ್ಮಿಗೆ ಏನಾಗಲ್ಲ, ಚೆನ್ನಾಗಾಗ್ತಾಳೆ, ಸುಮ್ಮನೆ ಇರು. ಹಾ, ನಾನು ನನ್ಗೆ ಗೊತ್ತಿರೋರ ಹತ್ರ ಎಲ್ಲ ವಿಚಾರಿಸ್ತೀನಿ, ಎಲ್ಲಾದ್ರೂ ನಾಟಿ ಮದ್ದು ಕೊಡ್ತಾರೇನೋ ಮಗು ಹೋಗಕ್ಕೆ ಕೇಳ್ಬಿಟ್ಟು ಹೇಳ್ತೀನಿ, ಸುಮ್ಮನೆ ಇರತ್ತೆ, ಬೇಜಾರ್ ಮಾಡ್ಕೊಂಬೇಡ.
ಅಷ್ಟು ಮಾಡಿ ಪುಣ್ಯ ಕಟ್ಕೋ ಅಮುದ, ನನಗದೊಂದಾದರೆ ಸಾಕು ಅಮುದ. ಹೆಂಗಾದ್ರೂ ಕೂಲಿ ಪಾಲಿ ಮಾಡಿ ನಾನು ಒಡವೆ ಮಾಡಿಸ್ಕೊಟ್ಬಿಡ್ತೀನಿ. ನನ್ನ ಮಗಳು ಒಂದು ಮಗು ಆಗಂಗೆ ಎಲ್ಲಾದರೂ ತೋರಿಸ್ಕೊಡು ಅಮುದ. ನೀನು ಇನ್ನು ನೀ ಕೈಯೆಲ್ಲ ಕಾಲು ಅನ್ಕೊತೀನಿ ಅಮುದ. ನನಗದೊಂದು ಸಹಾಯ ಮಾಡು. ನನ್ನ ಮಗಳಿಗೆಲ್ಲಾದ್ರೂ ತೋರಿಸ್ಕೊಡೋಕ್ಕೆ ದಾರಿ ಮಾಡಿಕೊಡು ಅಮುದ. ನನಗೆಲ್ಲೂ ಗೊತ್ತಿಲ್ಲ ಬೇರೆ, ನಿಮ್ಮ ಮಾವ ಬೇರೆ ಹಾಸಿಗೆ ಹಿಡ್ದವ್ರೆ, ನನಗೆ ಏನು ಮಾಡೋದು ಗೊತ್ತಿಲ್ಲ. ಇನ್ನು ಮಗು ಆಗಿಲ್ಲ ಮಗು ಆಗಿಲ್ಲ, ನಾನು ಬೇರೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ ಅವ್ರ ಅತ್ತೆ ಬೇರೆ. ನೀನೇ ನೋಡು ಅಮುದ, ಏನಾರ ಮಾಡಿ.
ಅತ್ತೆ, ನೀವು ಹಿಂಗೆಲ್ಲ ಮಾತಾಡ್ಬೇಡಿ ಅತ್ತೆ, ಕೈ ಕಾಲು ಅಂತೆಲ್ಲ. ಹ್ಮ್ ಲಕ್ಷ್ಮಿ ಬೇರೆಯವರ, ನಾನು ನೋಡಿಸ್ತೀನಿ ಬಿಡತ್ತೆ, ನಾನು ಎಲ್ಲ ಕಡೆ ವಿಚಾರಿಸ್ತೀನಿ. ಮತ್ತೆ ಮ್, ಆ, ಅಲ್ಲೊಂದು ದೇವಸ್ಥಾನ ಇದೆ ಅಂತ ಹೇಳಿದ್ರು ನಂಗೆ ಗೊತ್ತಿರೋರು, ಅಲ್ಲಿ ಅಡ್ರೆಸ್ ಎಲ್ಲ ಕೇಳ್ಕೊಂಡ್ ಬರ್ತೀನಿ. ಅಲ್ಲಿಗೂ ಕೂಡ ಹೋಗಿ ಬರೋಣ ಲಕ್ಷ್ಮಿನ ಕರ್ಕೊಂಡು. ಆ ದೇವ್ರು ಕೊಟ್ಟೆ ಕೊಡ್ತಾನೆ ಅತ್ತೆ, ನೀನೇನು ಬೇಜಾರು ಮಾಡ್ಕೊಂಬೇಡ, ಅಳ್ಬೇಡತ್ತೆ. ಹ್ಮ್ ಅಳ್ಬೇಡ, ಸುಮ್ಮನೆ ಇರತ್ತೆ, ಏನೂ ಆಗಲ್ಲ, ದೇವ್ರು ನಮ್ಗೆ ಏನು ಮೋಸ ಮಾಡಲ್ಲ. ಲೇಟ್ ಆದ್ರೂ ಕೂಡ ಲಕ್ಷ್ಮಿ ಕೊಟ್ಟೆ ಕೊಡ್ತಾನೆ ದೇವ್ರು. ಆಮೇಲೆ ಏನಮ್ಮ ಮಾಡ್ದೆ ನೀನು? ಅಲ್ಲ, ಆ ರುಕ್ಕು ಅಂತ ಹಂಗ ಮಾಡೋದು?
ಹ್ಞೂ, ನನಗೂ ನಗು ಬರ್ತೈತು, ಏನು ಮಾಡೋದು, ಅವಳ ಮುಂದೆ ನಗಕ್ಕಾಗಿಲ್ಲ. ಅದಕ್ಕೆ ಸುಮ್ಮನೆ ಮನಸ್ಸಲ್ಲಿ ನಕ್ಕೊಂಡು ಸುಮ್ಮನೆ ಅದೇ. ಅದು ನಗು ಬರೋದು ಒಂದು ಕಡೆ, ಮತ್ತು ಕೋಪನೂ ಅಷ್ಟೇ ಬರ್ತೈತೆ ಇವಳು ಹೇಳೋ ಸುಳ್ಳಿಗೆಲ್ಲ. ಏನು ಬಿಲ್ಡಪ್ ಕೊಡ್ತಾಳೆ. ಹಾಂ, ನನ್ನ ಸೊಸೆ ನನ್ನ ಕಂಡ್ರೆ ಭಯ ಬೀಳ್ತಾಳೆ, ನನ್ನ ಮಗನ ಹಾಕಿರೋ ಗೆರೆ ದಾಟಲ್ಲ ಅಂತ ಇಲ್ಲ. ಸರಿ ಅಂತ ನಾನು ಅವಳು ಹೇಳೋದೆಲ್ಲ ನಂಬ್ಕೊಂಡು ಸರಿ ಬರೋಣ ಅಂತ ಈ ಕಡೆ ಬರ್ತಿದ್ದೆ. ಅಷ್ಟರಲ್ಲಿ ಅವ್ರ ಮಗನ ಅವ್ರ ಸೊಸೆ ಬಂದರು. ಓ, ಅವರು ಬಂದಿದ ತಕ್ಷಣ ಎದ್ನೋ ಬಿದ್ನೋ ಅಂತ ಒಳಗಡೆ ಓಡ್ತಾಳೆ ರುಕ್ಕು. ನಂಗೆ ನಗು ತಡ್ಕೊಳಕ್ಕಾಗ್ಲಿಲ್ಲ.
ಹ್ಞೂ ನಮ್ಮ ಅಕ್ಕ ಹಂಗೆ ಬರೀ ಬಿಲ್ಡಪ್ಪು. ನನ್ನ ಹತ್ರ ನೀನೇನು ಹೇಳ್ತಾ ಇರ್ತೈತೆ, ನಾನು ಸುಮ್ಮನೆ ಹ್ಞೂ ಅನ್ಕೊಂಡು ಬಂದ್ಬಿಡ್ತೀನಿ. ಹಾ, ಜಾಸ್ತಿ ಹೊತ್ತು ಅಲ್ಲೇ ಇದ್ರೆ ಇನ್ನ ಚೆನ್ನಾಗಿ ಕುಯ್ತೈತೆ ಗರ್ಗಸದಲ್ಲಿ ಅವ ಅಂತ ಏನ್ಬಿಡು, ಬೇಗ ಬೇಗ ಬಂದ್ಬಿಡ್ತೀನಿ ನಾನು. ಅತ್ತೆ, ಆ, ಉಮಾ, ಊಟ ರೆಡಿ ಆಗಿದೆ, ಊಟ ಹಾಕ್ಕೊಡ್ತೀನಿ, ಬನ್ನಿ ಊಟ ಮಾಡಿ.
ಹ್ಞೂ, ನೀನೇನು ಹಾಕೋದು ಬೇಡ ನನ್ನ ಮಗಳಿಗೂ ನನ್ನ ಅಳಿಯನ್ಗೂ, ನಾನೇ ಬಡಿಸ್ಕೊತೀನಿ. ಹ್ಞೂ, ಮಾಡಿಟ್ಟಿದ್ಯಾ ತಾನೇ, ಹೋಗು ಸುಮ್ಮನೆ ಎಲ್ಲರೂ ಒಂದು ಮೂಲೆಯಲ್ಲಿ ಕುತ್ಕೋ. ಹ್ಞೂ, ಅಲ್ಲ ಎಷ್ಟು ವರ್ಷ ಆಗಿ ಒಂದು ಮಕ್ಳೆತ್ತಿಲ್ಲ ನೀನು. ನಿನ್ನ ಕೈಯಾರೆ ಹೊಸ್ದಾಗಿ ಮದುವೆ ಆಗಿರೋ ಮಗಳಿಗೂ ಅಳಿಯನ್ಗೂ ಹಾಕ್ಸ್ಲ ನಾನು. ನೀನು ಮಾಡಕ್ಕೆ ಹೋಗ್ಬೇಡ ನನ್ನ ಮಗಳಿಗೆ, ನಾನೇ ಹಾಕ್ತೀನಿ, ನಾನೇ ನೋಡ್ತೀನಿ, ಅರ್ಥ ಆಯ್ತಾ? ನನ್ನ ಮಗಳು ಸೀರೆನೂ ಅಷ್ಟೇ, ನೀನು ಮುಟ್ಟಕ್ಕೆ ಹೋಗಬೇಡ. ಹ್ಞೂ, ನಿನಗಿರೋ ದರಿದ್ರ ನನ್ನ ಮಗಳಿಗೆ ಬರಲಿ ಅಂತ ನೀನು ಹಿಂಗೆ ಮಾಡೋದು.
ಅಲ್ಲಮ್ಮ, ನೀನು ಈ ಥರ ಎಲ್ಲ ಬೈದ್ರೆ ಅಣ್ಣ ಬಂದ್ರೆ ಅಣ್ಣನ ಕಿವಿ ಚುಚ್ಚಲ್ವಾ ಆಮೇಲೆ? ಹಾ, ಏನಮ್ಮ ಮಾಡ್ತೀಯ ಅವಾಗ?
ಹ್ಞೂ ಏಳೆಲ್ಲ ಗಂಟೆ ಸುಮ್ಮನೆ ಇರ್ತೀನ ನಾನು? ನನ್ನ ಮನೇಲಿ ಬಂದು ಅವಳಿರೋದು, ಅವಳ ಮನೇಲಿ ಹೋಗಿ ನಾನಿಲ್ಲ. ಹಾಂ, ಅವಳೇನಾದರೂ ನಿಮ್ಮ ಅಣ್ಣಿಗೆ ಹೇಳ್ಬಿಟ್ಟು ಈ ಮನೇಲಿ ಇದ್ದು ನೋಡ್ತಾಳ ನೋಡ್ತೀನಿ. ಅದೇ ನಿಮಿಷದಲ್ಲಿ ಅವಳ ಮನೆ ಬಿಟ್ಟು ಈಚೆ ಹಾಕಲ್ವ ನಾನು? ಹಾಂ, ಏನು ಅನ್ಕೊಂಬಿಟ್ಟವಳೆ ಅವಳು? ಅವಳೇನಾದರೂ ಇಲ್ಲಿ ನಾವು ಮಾಡೋದು ಮಾತಾಡೋದು ಎಲ್ಲ ಏನಾದ್ರು ಹೇಳಕ್ಕೆ ಹೋದ್ರೆ ಅವಳಿಗೆ ಆವತ್ತೇ ಲಾಸ್ಟ್ ಈ ಮನೆ, ಈ ಮನೆ ಋಣ ತೀರ್ತು ಅಂತ ಅರ್ಥ. ಅವಳ ಮನೆ ಬಿಟ್ಟು ಓಡಿಸ್ತಾ ಇರ್ತೀನಿ ಆಮೇಲೆ.
ಹ್ಮ್ ಏನೋ ಹೇಳಮ್ಮ, ನಿಂತರ ಇರೋಕ್ ಕಷ್ಟನೇ ಬಿಡು. ಅಣ್ಣನ್ ಗೊತ್ತಾಗಿದ್ದಾರೆ ಏನ್ ಮಾಡ್ತಾನೋ ಗೊತ್ತಿಲ್ಲ, ಅಣ್ಣನ್ ಗೊತ್ತಿಲ್ದಿರ ನೋಡ್ಕೊಂತ ಇದೀಯ. ಹಾ, ಏನೋ ಮಾಡು, ಸರಿ ಬಿಡಮ್ಮ. ಏನಪ್ಪ ದೇವ್ರೆ, ನನ್ ಕೂಗ್ ನಿನಗೆ ಕೇಳಿಸ್ತಾ ಇಲ್ವಾ? ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡ್ದೆ ಅಂತ ನನ್ಗೆ ಈ ಕಷ್ಟ ಕೊಟ್ಟಿದೀಯ ದೇವ್ರೆ. ನನ್ಗೊಂದು ಕಂದನ ನನ್ನ ಮಡಿಲಲ್ಲಿ ಹಾಕ್ಬಾರ್ದ ನೀನು? ಒಂದ್ ಮಗುಗೋಸ್ಕರ ನಾನು ಇಷ್ಟೊಂದು ನೋವು ತಿಂತಿದ್ದೀನಿ, ನಿನಗೆ ಕರುಣೆನೇ ಇಲ್ವಪ್ಪ ದೇವ್ರೆ? ಯಾಕಪ್ಪ ನನ್ಗೆ ಈ ಕಷ್ಟ ಕೊಟ್ಟಿದ್ಯಾ? ಭೂಮಿ ಮೇಲೆನೆ ನರ್ಕ ಅಂದ್ರೆ ಇದ್ದೇ ಇದೆ, ಮಕ್ಳಿಲ್ದಿರೋದೇ ನರ್ಕದ ಜೀವನ ಅದೊಂಥರ. ಆ, ಜನಗಳೆಲ್ಲ ಚುಚ್ಚಿ ಚುಚ್ಚಿ ಮಾತಾಡೋದಲ್ದಿರ ನಮ್ಮವರೇ ನಮಗೆ ಮಾತಾಡ್ತಾರೆ. ಇದಕ್ಕಿಂತ ನರ್ಕ ಬೇಕಾ? ಬೇಕಾದ್ರೆ ನನ್ನ ಪ್ರಾಣ ಕೂಡ ತಗೊಂಡ್ಬಿಡು ದೇವ್ರೆ, ನನ್ಗೊಂದು ಮಗು ಕೊಡು ಪ್ಲೀಸ್. ನನಗೆ ಈ ಜೀವನ ಸಾಕಾಗಿದೆ ಪ್ಲೀಸ್. ಅಲ್ಲ, ನಾನು ಅಡಿಗೆಲ್ಲ ಮಾಡ್ಬೋದು, ಆದ್ರೆ ಬಾಡಿಸ್ಬಾರ್ದಂತೆ. ನನ್ನ ಮಗು ಇಲ್ಲ ಅಂದ್ಬಿಡ್ತಾನೆ ದೇವ್ರೆ, ಈ ಥರ ಅಂತಿರೋದು ದೇವ್ರೆ. ನಿನ್ನೆ ನಂಬಿದ್ದೀನಿ, ಪ್ಲೀಸ್ ದೇವ್ರೆ, ಪ್ಲೀಸ್ ನನ್ಗೊಂದು ಮಗು ಕೊಡು ಪ್ಲೀಸ್ ದೇವ್ರೆ.